ಕಾಳು ಸೊಪ್ಪು ಹಾಕಿ ಬಸ್ಸಾರು. ಅವರೆಕಾಳನ್ನ ಫಸ್ಟ್ ಬೇಯಿಸ್ಕೊಳ್ಳಿ ಸ್ವಲ್ಪ. ಕಾಳು ಬೇಯ್ತಿದ್ದಂಗೆ ಸಬ್ಸಿಗೆ ಸೊಪ್ಪು ಹಾಕಿ ಫಸ್ಟಿಗೆ. ಕಾಳು ಮತ್ತು ಸಬ್ಸಿಗೆ ಸೊಪ್ಪು ಒಂದು 50% ಅಷ್ಟು ಬೆಂದಾದ್ಮೇಲೆ ಮಿಕ್ಕಿರೋ ಸೊಪ್ಪನ್ನ ಹಾಕೋಬೇಕು ಎಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಇದು ನೋಡಿ, ಇಷ್ಟು ಸೊಪ್ಪು ಹಾಕಿದೀವಿ. ಇದು ನೀರಿಗೆ ಬಿಸಿನೀರು ಹಾಕಿದ ತಕ್ಷಣ ಎಷ್ಟು ಮೆತ್ತಗಾಗೋಯ್ತು. ಇದು ಚೆನ್ನಾಗೇ ಬೇಯಿಸ್ಕೋಬೇಕು. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿನ ರುಬ್ಬೋದಕ್ಕೆ ಹಾಕೊಳ್ಳಿ. ಒಂದು 5 ಬೆಳ್ಳುಳ್ಳಿ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕಾಳು ಮೆಣಸು, ಮನೇಲೇ ಮಾಡಿರೋಂಥ ಸಾರಿನ ಪುಡಿ 1 ಟೇಬಲ್ ಸ್ಪೂನ್, ಅರ್ಧ ಈರುಳ್ಳಿ, ಜೀರಿಗೆ ಮತ್ತು ಮೆಣಸುಕಾಳು ಎಲ್ಲ ಫ್ರೈ ಮಾಡಿಬಿಟ್ಟು ಸಹ ಹಾಕೋಬೋದು. ಸ್ವಲ್ಪ ಹುಳಿ, ಒಂದು ಅರ್ಧ ಹೋಳು ನಿಂಬೆಹಣ್ಣು ಗಾತ್ರದಷ್ಟು ಹುಳಿ. ಕಾಳು ಸೊಪ್ಪು ಚೆನ್ನಾಗಿ ಬೆಂದಿದೆ. ಕಾಳು ಸೊಪ್ಪುನ ಬೇಯಿಸ್ಕೊಳಕ್ಕೆ ಹಾಕ್ಕೋಬೇಕು. ಇದೇ ನೀರು ಒಂಚೂರು ಹಾಕೊಂಡು ಚೆನ್ನಾಗಿ ಗಟ್ಟಿಯಾಗಿ ರುಬ್ಕೊಳ್ಳಿ. ಉಪ್ಪು ನೀರು ಈ ಥರ ಬಸ್ಕೋಬೇಕು. ಈ ಥರ ನೀರು ಮತ್ತು ಸೊಪ್ಪು ಸಪ್ರೇಟ್ ಮಾಡ್ಕೋಬೇಕು. ಸ್ವಲ್ಪ ಈಗ ಪ್ರೆಸ್ ಮಾಡ್ಕೊಳ್ಳಿ. ರುಬ್ಕೊಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಜಸ್ಟ್ ಕಟ್ ಆಗಂಗೆ ಪಲ್ಸ್ ಮೋಡಲ್ಲಿ ರುಬ್ಕೋಬೇಕು. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ, ಸಾಸಿವೆ, ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಖಾರ ಹಾಕೊಳ್ಳಿ. ಇಟ್ಕೊಂಡಿರೋ ನೀರು ಹಾಕೋಬೇಕು. ಬಸ್ತಿರೋ ನೀರನ್ನ ಅಡ್ಜಸ್ಟ್ ಮಾಡಿ ಸಾರು ಕನ್ಸಿಸ್ಟೆನ್ಸಿ ಎಷ್ಟು ನೋಡಿಕೊಂಡು ಕುದಿಯೋಷ್ಟರಲ್ಲಿ ಇಲ್ಲಿ ಪಲ್ಯಗೆ ರೆಡಿ ಮಾಡೋಣ. ಸ್ವಲ್ಪ ಎಣ್ಣೆ, ಎಣ್ಣೆಗೆ ಒಂದು ದೊಡ್ಡ ಸೈಜ್ ಈರುಳ್ಳಿ, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಒಣಮೆಣಸಿನ್ಕಾಯಿ, ಬೇಕಿದ್ರೆ ಇದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿನೂ ಜಜ್ಜಿ ಹಾಕೋಬೋದು. ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ, ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಈರುಳ್ಳಿ ಹಾಕೊಳ್ಳಿ. ಈರುಳ್ಳಿಗೆ ಮಾತ್ರ ಒಂಚೂರು ಉಪ್ಪು ಹಾಕಿ. ಸೊಪ್ಪು ಬೇವಾಗಲೂ ಉಪ್ಪು ಹಾಕಿದ್ವಿ, ಸೊ ನೋಡ್ಕೊಂಡು ಉಪ್ಪು ಹಾಕೋಬೇಕು. ಬಿಸಿ ಹಿಂದಿಟ್ಕೊಂಡಿರೋಂಥ ಸೊಪ್ಪು ಹಾಕೊಳ್ಳಿ. ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಫ್ ಮಾಡಾದ್ಮೇಲೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ, ಆಮೇಲೆ ಸಾರು ರೆಡಿ ಟು ಸರ್ವ್ ವಿತ್ ಬಿಸಿ ಬಿಸಿ ರಾಗಿ ಮುದ್ದೆಗಂತೂ ಎಕ್ಸಲೆಂಟ್ ಆಗಿರುತ್ತೆ. ಬಸ್ಸಾರು, ಸೊಪ್ಪಿನ ಪಲ್ಯ. ನಾನಿಲ್ಲಿ ಅರ್ಧ ಅರ್ಧ ಕಟ್ಟು ಸೊಪ್ಪು ಹಾಕಿದ್ದೀನಿ, ಸೊ ನೋಡ್ಕೊಂಡು ಮಾಡಿ, ತುಂಬ ರುಚಿಯಾಗಿರುತ್ತೆ. ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು ಬಸ್ಸಾರು, ಸೊಪ್ಪಿನ ಪಲ್ಯ. ಇದು ನಮ್ಮ ಮನೇಲಿ ಬಸ್ಸಾರು, ಅವರೆಕಾಳು, ಚಿಲ್ಕವರೆ, ದಂಟಿನ ಸೊಪ್ಪು, ಸಬ್ಸಿಗೆ ಸೊಪ್ಪು ಹಾಕಿ ಮಾಡಿರೋಂಥ ಬಸ್ಸಾರು. ಇದಕ್ಕೆ ನಾನು ತೊಗರಿಬೇಳೆ ಯೂಸ್ ಮಾಡಿಲ್ಲ, ಹಸಿ ಅವರೆಕಾಳು ಯೂಸ್ ಮಾಡಿದ್ದೀನಿ. ಬಸ್ಸಾರು ಬಿಸಿ ಬಿಸಿ ರಾಗಿ ಮುದ್ದೆಗಂತೂ ಎಕ್ಸಲೆಂಟ್ ಆಗಿರುತ್ತೆ, ಟ್ರೈ ಮಾಡಿ. ಬಿಸಿ ಅನ್ನ, ತುಪ್ಪ, ಸ್ವಲ್ಪ ನಿಂಬೆ ಹುಳಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಬಸ್ಸಾರಿಗೆ. ಆ್ಯಕ್ಚುಲಿ ಮುದ್ದೆ ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಇವತ್ತು ಮುದ್ದೆ ಬದಲು ಬರೀ ಅನ್ನ, ಬಸ್ಸಾರು, ಆಮೇಲೆ ಸೊಪ್ಪು ಸೂಪರಾಗಿರುತ್ತೆ, ಟ್ರೈ ಮಾಡಿ. ಸೊಪ್ಪು ಬಸ್ಸಾರು ಸೂಪರ್ ಕಾಂಬಿನೇಷನ್, ಟ್ರೈ ಮಾಡಿ ಸಿಂಪಲ್ ರೆಸಿಪಿನ.